ಕೆ ಹೆಚ್ ಮುನ್ನ ಒಬ್ಬಂದು ಒಬ್ಬಂದಿ ಅಲ್ಲ ಈ ಒಂದು ಆಡಳಿತ ಈ ಜಿಲ್ಲೆ ನಾವೇನಾದರೂ ಮನಸ್ಸು ಮಾಡಿದ್ರೆ ಎರಡು ಸಾವಿರದ ಹತ್ತೊಂಬತ್ತರ ಇದಕ್ಕೆ ರಿಪೀಟ್ ಆಗ್ತದೆ ಏನೋ ಅವ್ರ ಕುಟುಂಬಕ್ಕಾಗಲಿ ಅವ್ರಿಗಾಗ್ಲಿ ಕೊಟ್ಟರೆ ಎರಡು ಸಾವಿರದ ಹತ್ತೊಂಬತ್ತಕ್ಕೆ ರಿಪೀಟ್ ಆಗ್ತದೆ ಮೂಡಲಕಿರಣ ಸುದ್ದಿ ವಾಹಿನಿಗೆ ಸ್ವಾಗತ ಇದು ನಿಮ್ಮ ವಿಶ್ವಾಸ ಸುದ್ದಿಯ ಪ್ರತೀಕ ಕೋಲಾರ ಲೋಕಸಭಾ ಮೀಸಲು ಕ್ಷೇತ್ರದಿಂದ ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಏನು ಲೋಕಸಭಾ ಚುನಾವಣೆ ಬರ್ತಾಯಿದೆ ಇಡೀ ಎಂಟು ತಾಲೂಕುಗಳು ಒಳಪಟ್ಟಿರ್ತಕ್ಕಂಥ ಈ ಜಿಲ್ಲೆ ನಮ್ಮ ಹಿರಿಯರು ಹೇಳ್ತಾಯಿದ್ರು ಕೆಜು ಮೀಸಲು ಬಂಗಾರಪೇಟೆ ಮೀಸಲು ಮತ್ತು ಮಿಲ್ಬಾಗಲು ಮೀಸಲು ಅಂತ ಇನ್ನು ಉಳಿದ ಐದು ತಾಲೂಕುಗಳು ಆಗಿರ್ತವೆ ಭಾಳ ನೋವಿನ ಒಂದು ಪರಿಸ್ಥಿತಿ ಇವತ್ತು ಬಲಗೈ ಜನಾಂಗಕ್ಕೆ ಒದಗಿ ಬಂದೆ ಈ ಜಿಲ್ಲೆಗೆ ಒದಗಿ ಬಂದಿದೆ ಯಾಕೆಂತಂದರೆ ನಾವು ಈ ಸಮಾಜದಲ್ಲಿ ಮೂರು ಲಕ್ಷ ಎಂಬತ್ತು ಸಾವಿರ ಜನಸಂಖ್ಯೆ ಇದ್ದುಕೊಂಡು ಸಹ ನಮಗೆ ಎಷ್ಟು ಮೋಸ ಆಗ್ತಾಯಿದೆ ಅಂತಂದರೆ ಅಷ್ಟು ಮೋಸ ಆಗ್ತಾಯಿದೆ ಭಾಳ ನೋವು ಸಂಗತಿ ಈ ವಿಷಯದಲ್ಲಿ ಇಡೀ ಐವತ್ತು ಅರವತ್ತು ವರ್ಷಗಳ ಇತಿಹಾಸದಲ್ಲಿ ಈ ಕೋಲಾರ ಜಿಲ್ಲೆ ರೈಟ್ ಕಮ್ಯುನಿಟಿಗೆ ಕೊಡಿದಿರ ಭಾಳಷ್ಟು ನೋವುಂಟು ಮಾಡ್ತಾಯಿದೆ ಏನೋ ಪಾಳ್ಯಗಾರದೇ ಪಾಳ್ಯಗಾರದು ಅವರೇ ಮಕ್ಕಳು ಎಮ್ ಎಲ್ ಎಗಳಾಗಬೇಕು ಅವರು ಹಳೇಂದರು ಮತ್ತು ಲೋಕಸಭೆಗೆ ಸ್ಪರ್ಧಿಸಬೇಕು ಅಂತ ಏನು ಇವತ್ತು ದಿವಸ ಇದ್ದಾವೆ ದಯವಿಟ್ಟು ಅದು ಬದುಕೋತಿರಬೇಕು ಅಂತ ಇಡೀ ಜಿಲ್ಲೆಯಲ್ಲಿ ನಾವು ಮನವಿ ಮಾಡ್ಕೊಳ್ತಾ ಇದ್ದೀವಿ ಯಾಕೆ ಅಂತಂದರೆ ಇವಾಗ ಇವಾಗ ಹೇಳ್ತಾಯಿದ್ರು ಹಿರಿಯರು ಕೆ ಜಿ ಮುನ್ನ ಒಬ್ಬಂದಿ ಅಲ್ಲ ಈ ಒಂದು ಆಡಳಿತ ಈ ಜಿಲ್ಲೆ ನಾವೇನಾದರೂ ಮನಸ್ಸು ಮಾಡಿದರೆ ಎರಡು ಸಾವಿರದ ಹತ್ತೊಂಬತ್ತರ ಇದಕ್ಕೆ ರಿಪೀಟ್ ಆಗ್ತದೆ ಏನೋ ಅವ್ರ ಕುಟುಂಬಕ್ಕಾಗಲಿ ಅವ್ರಿಗಾಗಲಿ ಕೊಟ್ಟರೆ ಎರಡು ಸಾವಿರದ ಹತ್ತೊಂಬತ್ತಕ್ಕೆ ರಿಪೀಟ್ ಆಗ್ತದೆ ನಾವು ಮನವಿ ಮಾಡ್ಕೊಳ್ಳೋದು ಇಷ್ಟೇ ಈ ಜಿಲ್ಲೆಯಲ್ಲಿ ಭಾಳ ಜನಸಂಖ್ಯೆ ಇರ್ತಕ್ಕಂಥ ಒಂದು ಜನಾಂಗದವ್ರು ನಾವು ನಮ್ಮ ಜನಾಂಗಕ್ಕೆ ಕೊಡಿ ಅಂತ ಒಕ್ಕಲೂರ್ನಿಂದ ನಾವು ಈ ಒಂದು ದಿವಸ ಇಡೀ ತಾಲೂಕಿನಲ್ಲಿ ಇಡೀ ಜಿಲ್ಲೆಗೆ ನಾವು ಮನವಿ ಇದ್ದೀವಿ ಏನು ನಮ್ಮ ಗೆಳೆಯರು ಇಲ್ಲಿ ಇಷ್ಟೊತ್ತು ಹೇಳಿದರು ಅವರ ಮಾತು ಪ್ರಕಾರ ಈ ಜಿಲ್ಲೆ ಮತ್ತೊಮ್ಮೆ ನಮ್ಮ ರೈಟ್ ಕಮ್ಯುನಿಟಿ ಕೊಟ್ಟರೆ ಗೆಲ್ಲಿಸ್ಕೊಂಡು ಬರ್ಬೋದು ಅಂತ ನಾನು ಮನವಿ ಇದ್ದೇನೆ ಅದೇ ರೀತಿ ಯಾರಿಗೇ ಕೊಡಲಿ ನಾವು ಅವರು ಇವ್ರ ಹೆಸರು ಹೇಳಿಕೊಳ್ಳೋದು ನಾವು ಚೆನ್ನಾಗಿರಲ್ಲ ದಯವಿಟ್ಟು ರೈಟ್ ಕಂಪ್ನಿ ಕೊಟ್ಟರೆ ಈ ಜಿಲ್ಲೆಗೆ ಒಳ್ಳೆ ಹೆಸರು ಬರುತ್ತೆ ಈ ರಾಜ್ಯಕ್ಕೆ ಒಳ್ಳೆ ಹೆಸರು ಬರುತ್ತೆ ಏನು ಮಾನ್ಯ ಸಿದ್ದರಾಮಯ್ಯ ಸಾಹೇಬರೀತಾರೆ ಏನು ಡಿ ಕೆ ಶಿವಕುಮಾರ್ ಸಾಹೇಬ್ರೀರ್ತಾರೆ ಏನು ಮಲ್ಲಿಕಾರ್ಜುನ್ ಸಾಹೇಬರೀತಾರೆ ಏನು ಮಹಾ ರಾಜ್ಯ ಜೈಲಿಯಲ್ಲಿ ವರಿಷ್ಠ ಆಗಿರ್ಬೋದು ಅವ್ರ ಮನಸ್ಸು ಮಾಡಬೇಕು ಈ ಜಿಲ್ಲೆ ಕೋಲಾರ ಜಿಲ್ಲೆ ಮೀಸಲಾತಿ ಜಿಲ್ಲೆ ಇಷ್ಟು ವರ್ಷಗಳಿಂದ ಯಾರು ಕೊಟ್ಟಿದೆ ಅಂತ ಅವ್ರಿಗೂ ಗೊತ್ತಿದೆ ಇದನ್ನು ಆಡಿಕೊಂಡು ಇಡೀ ರಾಜ್ಯವನ್ನೇ ಸುತ್ತಾಡಿಕೊಂಡು ಇವತ್ತು ಪದವಿಯಲ್ಲಿ ಇದ್ಕೊಂಡು ಮತ್ತೆ ನಮಗೂ ಬೇಕು ಅಂತಂದರೆ ಇದು ಅರ್ಥ ಇಲ್ಲದ ಬದುಕು ಹಾಗಾಗಿ ನಾವು ಒಕ್ಕಲುಗಳಿಂದ ಹೇಳೋದು ನಮ್ಮ ಕೋಲಾರ ಜಿಲ್ಲೆಗೆ ರೈಟ್ ಕಾನೂನು ಕೊಟ್ಟರೆ ಬಹು ಬಹುಮತವಾಗಿ ಗೆಲ್ಲಬಹುದು ಅಂತ ನಾನು ಸ್ವ ಇಚ್ಛೆಯಿಂದ ಹೇಳ್ತಾ ಈ ಒಂದು ಎರಡು ಮಾತುಗಳು ಅವಕಾಶ ಕೊಟ್ಟಿದ್ದಕ್ಕೆ ಎರಡು ಮಾತುಗಳನ್ನು ಮುಕ್ತಾಯ ಮಾಡ್ತಾ ಇದ್ದೇನೆ ಮೂಡಲಕಿರಣ ಯೂಟ್ಯೂಬ್ ಚಾನಲನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ ಲೈಕ್ ಮಾಡಿ ಶೇರ್ ಮಾಡಿ ನಮ್ಮ ಮುಂಬರುವ ವಿಡಿಯೋಸ್ ವೀಡಿಯೋಸ್ಗಳಿಗಾಗಿ ಪಕ್ಕದಲ್ಲೇ ಇರುವ ಬೆಲ್ ಬಟನ್ ಅನ್ನು ಒತ್ತಿ